ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಸ್, ನಾನು ಕೂಡ ಸಖತ್ತಾಗಿದ್ದೀನಿ. ಇದು ನನ್ನ first vlog. First vlog ಆಗಿರೋದ್ರಿಂದ ನಾವು ನಮ್ಮ ಬಾಸ್ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಳ್ಳೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಈಗ ಬಂದ.
ಇದು ನಮ್ಮನೆ ಪುಟಾಣಿಕರು. ನಾವು ಹೋಗ್ತಿರೋದನ್ನ ಕೂಗ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಮ್ಮ ಮುದ್ದು ಹೊರಟು ರೆಡಿಯಾಗಿ ನನಗೋಸ್ಕರ ಕಾಯ್ತಾ ಇದ್ರು. ಎಸ್, ನಾವು ಹೊರಟ್ವಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ತುಂಬ ಒಂದು 15 ದಿನ ಆಗಿತ್ತೇನಪ್ಪ ಬಿಸಿಲು ನೋಡಿ. ಬಿಸಿಲಲ್ಲಿ ಹೋಗಿದ್ದಂತೂ ತುಂಬ ಖುಷಿ ಆಯಿತು. ಬಟ್ ಆದರೆ ಬರ್ಬೇಕಾದ್ರೆ ಅದ್ರ ಎಫೆಕ್ಟ್ ತುಂಬ ಚೆನ್ನಾಗೂ ಕೂಡ ಇತ್ತು. ಸಖತ್ತು ಮಳೇಲಿ ಸಿಗಾಕೊಂಡ್ವಿ. ಎಸ್, ನಾವು ಹೋಗಿ ಫಸ್ಟು ನಮ್ಮ ಬಾಸ್ನ ದರ್ಶನ ಮಾಡಿ, ಅಲ್ಲಿ ಎಳ್ಳು ಬತ್ತಿ ಎಲ್ಲ ಕಚ್ಚಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಈಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೋಗಿ ನೋಡಿದ್ರೆ ನಾವು ಹೋಗೋ ಅಷ್ಟರಲ್ಲಿ ಬಾಗ್ಲಾಕ್ಬಿಟ್ಟಿದ್ರು. ಸೊ ಹೊರಗಡೆನೇ ಕೈ ಮುಕ್ಕೊಂಡು ಬಂದ್ವಿ. ಮಳೆ ಅಂತ ಬಿಸಿ ಬಿಸಿ ವಡೆ ತಿನ್ಕೊಂಡು ಮನೆಗೆ ಸ್ವಲ್ಪ ಐಟಮ್ ಬೇಕಿತ್ತು ತಗೊಂಡು ಅಲ್ಲಿಂದ ಹೊರಡೋಣ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ 9 ಓ ಕ್ಲಾಕ್ ಆಗಿತ್ತು. ಆಮೇಲೆ ಬಂದು ಸ್ವಲ್ಪ ಲೈಟಾಗಿ ಊಟ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡಿ, ಅದಾದಮೇಲೆ ನನ್ನ ಒಂದು ಪಾರ್ಸೆಲ್ ಬಂದಿತ್ತು. ಆ ಪಾರ್ಸೆಲ್ನ ಓಪನ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ತುಂಬ ನೆಂದಿದ್ರಿಂದ ನನ್ನ ಹೇರ್ ಡ್ರೈ ಮಾಡಿಕೊಂಡು ಅದಾದ ನಂತರ ಇವಾಗ ಪಾರ್ಸೆಲ್ ಓಪನ್ ಮಾಡ್ತಾಯಿದ್ದೀನಿ. ಪಾರ್ಸೆಲ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಇದು ಆರಿ ಸ್ಟ್ಯಾಂಡು. ನನ್ನ ಹತ್ರ ಆಲ್ರೆಡಿ ಆರಿ ಸ್ಟ್ಯಾಂಡ್ ಇತ್ತು. ಆರಿ ವರ್ಕ್ ಮಾಡೋದಂದರೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ತರಿಸ್ಕೊಂಡಿದ್ದೆ. ಕಲ್ತಿದ್ನಲ್ಲ, ಸುಮ್ಮನೆ ವೇಸ್ಟ್ ಆಗಬಾರ್ದಂತ. ಬಟ್ ಆದರೆ ನನಗೆ ಫುಲ್ ನೆಲದಲ್ಲಿ ಕುತ್ಕೊಂಡು ವರ್ಕ್ ಮಾಡೋದ್ರಿಂದ ಬ್ಯಾಕ್ ಪೇನ್ ಜಾಸ್ತಿ ಅಂತ ಹೇಳಿಬಿಟ್ಟು ಟೇಬಲ್ ಹೈಟಿಗೆ ಬೇಕು ಅಂತ ಹೇಳಿ ಸರ್ಚ್ ಮಾಡ್ತಾ ಇದ್ದಾಗ ಇದೊಂದು ಸ್ಟ್ಯಾಂಡ್ ಸಿಕ್ತು ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ. ಚೇರ್ ಹಾಕ್ಕೊಂಡು ನಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ಗೆ ಸೆಟ್ ಮಾಡಿಕೊಂಡು ವರ್ಕ್ ಮಾಡುವಂಥ ಸ್ಟ್ಯಾಂಡು. ಇದ್ರದ್ದು ಕಾಸ್ಟ್ ಬಂದು ನನಗೆ 1800 ಸಮಥಿಂಗ್ ಏನೋ ಬಿತ್ತು. ಬಟ್ ಚೆನ್ನಾಗಿದೆ ಸ್ಟ್ಯಾಂಡು, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಂಗೆ ಅದು ಫಿಕ್ಸ್ ಮಾಡೋದೇ ತುಂಬ ಟೈಮ್ ತೊಗೊಳ್ತು. ಸ್ವಲ್ಪ ಲಾಸ್ಟಿಗಂತೂ ಫಿಕ್ಸ್ ಮಾಡೋಕ್ಕಾಗಲೇ ಇಲ್ಲ, ಹಬ್ಬಿಮ್ಮ ಹೆಲ್ಪ್ ಮಾಡಿದ್ರು. ಬಟ್ ಸ್ಟ್ಯಾಂಡ್ ಅಂತೂ ಆಸಮ್ ಆಗಿತ್ತು. ನಿಮ್ಮಲ್ಲೂ ಕೂಡ ಯಾರಾದರೂ ಆರಿ ವರ್ಕ್ ಮಾಡೋರಿದ್ದರೆ, ತುಂಬ ಮಾಡಿ ವರ್ಕ್ ಮಾಡಿ ಸುಮಾರು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀವಿ, ಬ್ಯಾಕ್ ಪೇನ್ ಬರ್ತಿದೆ ಅನ್ನೋರಿದ್ದರೆ, ಈ ಒಂದು ಸ್ಟ್ಯಾಂಡನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಎಸ್, ತುಂಬ ಚೆನ್ನಾಗಿದೆ. ನಾನು ವರ್ಕಿಗೆ ಕೂಡ ಯೂಸ್ ಮಾಡಿ ನೋಡಿದೆ, ಅಷ್ಟು ಕಂಫರ್ಟಬಲಾಗಿ ಫೀಲ್ ಆಯಿತು. ತುಂಬ ಬಗ್ಗಬೇಕು ಅನ್ನೋದೇನಿಲ್ಲ. ಮತ್ತು ವರ್ಕಿಗೆ ನಮಗೆ ಯಾವ ಪೊಸಿಷನಿಗೆ ಬೇಕೋ ಆ ಪೊಸಿಷನಿಗೆ ನಾವು ಮೂವ್ ಮಾಡ್ಕೊಬೋದು. ಈ ಸ್ಟಡಿ ಟೇಬಲ್ ಎಲ್ಲ ಬರುತ್ತಲ್ವ, ಆ ಥರ ಶೇಪು ಇಟ್ಕೋಬೋದು, ಇಲ್ಲ ಸ್ಟ್ರೈಟಾಗೂ ಕೂಡ ಇಟ್ಕೋಬೋದು. ಅದು ಸ್ಕ್ವೇರ್ ಆಗಿರೋದ್ರಿಂದ ನಮಗೆ ಎಲ್ಲದಕ್ಕೂ ಫಿಟ್ ಆಗುತ್ತೆ. ಮತ್ತು ಅದಕ್ಕೆ ಕ್ಲಿಪ್ಸ್ ಬರುತ್ತೆ. ಆ ಕ್ಲಿಪ್ಸ್ನ ಕರೆಕ್ಟಾಗಿ ಲಾಕ್ ಮಾಡಿದ್ರೆ ಪದೇ ಪದೇ ರಿಂಗಿಗೆ ಫಿಟ್ ಮಾಡಿ ಎಳಿಬೇಕಾದ್ರೆ ಬಟ್ಟೆ ಎಲ್ಲ ಹಾಳಾಯಿತು ಅನ್ನೋವಂಥದ್ದೇನು ಬರೋದಿಲ್ಲ. ಕೆಲವೊಂದು ಟೈಮ್ ನಮಗೆ ಏನಾಗ್ಬಿಡುತ್ತೆ, ಸಡನ್ನಾಗಿ ರಿಂಗಿಗೆ ಹಾಕಿ ಬಟ್ಟೆನ ಎಳಿಬೇಕಾದ್ರೆ ಅದು ಇಂಜೋಗೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಆ ರೀತಿ ಇಲ್ಲ, ನಾವು ಸ್ಮೂತಾಗಿ ಹ್ಯಾಂಡಲ್ ಮಾಡಿದ್ರೆ ಸೊ ಕ್ಲಿಪ್ಪಲ್ಲಿ ಅದ್ರದ್ದು ಗ್ರಿಪ್ಪು ಚೆನ್ನಾಗಿ ಕೂತ್ಕೊಳ್ಳುತ್ತೆ.
ಮೀಶೋದಲ್ಲಿ oil stand with chair sitting height ಅಂತ ಸರ್ಚ್ ಮಾಡಿ, ನಿಮಗೂ ಕೂಡ ಈ ಪ್ರಾಡಕ್ಟ್ ಸಿಗುತ್ತೆ. ಎಸ್, ಇದಾಗಿತ್ತು ನನ್ನ ಫಸ್ಟ್ ಡೇ first vlog. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you, bye, love you all, take care.